ಮಹಾಕವಿ ಪರಮದೇವರು ಬರೆದ ಶ್ರೀ ತುರಂಗ ಭಾರತವನ್ನು ನಾನು ಓದ್ತಾ ಇದ್ದೀನಿ. ಆ ಪುಸ್ತಕದ ಮೊದಲ ಅಧ್ಯಾಯದಲ್ಲಿ ಕವಿ ಪರಿಚಯವನ್ನು ನಿಮ್ಗಾಗಿ ಈಗಾಗಲೇ ನಮ್ಮ ಸಾಮಾಜಿಕ ಜಾಲತಾಣದ ಗೆಳೆಯರಿಗೋಸ್ಕರ ಪಠನ ಮಾಡಿದ್ದೀನಿ. ಈ ಪುಸ್ತಕ ಐದು ಸಂಪುಟಗಳು ಇದೆ. ಇದು ಕವಿ ಪರಮದೇವರನ್ನು ಕೊಡಚಾತ್ರಿಯ ಅಭಿನವ ಪಂಪ, ಕನ್ನಡದ ವೇದವ್ಯಾಸ ಎಂಬ ಹೆಸರುಗಳನ್ನು ತಂದುಕೊಟ್ಟಂಥ ಒಂದು ಸಂಪುಟಗಳು. ಇದು ಕನ್ನಡದ ಮೊದಲ ವ್ಯಾಸಭಾರತ. ಈ ಮಹಾಕವಿ ಈ ಕೃತಿ ರಚಿಸಿದ್ದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೆಗ್ಗೋಡು ಸಮೀಪದ ಭೀಮನಕೋಣೆಯ ಕೇಡಲಸರದಲ್ಲಿ ಮಹಾಗಣಪತಿ ದೇವಸ್ಥಾನದಲ್ಲಿ. ಅವರು ಸಾಗರ ತಾಲೂಕಿನಲ್ಲಿ ಈ ಮಹಾಕಾವ್ಯ ರಚಿಸಿದರು ಅನ್ನೋದೇ ದೊಡ್ಡ ವಿಶೇಷ. ನಮ್ಮ ಜಿಲ್ಲೆಯಲ್ಲಿ ರಚಿಸಿದರು ಅನ್ನೋದು ಇನ್ನೊಂದು ವಿಶೇಷ. ಇಂತಹ ಮಹಾಕವಿಯ ವಂಶಸ್ಥರು ಇಲ್ಲೇ ನಮ್ಮ ಸಮೀಪದಲ್ಲೇ ಇದ್ದಾರೆ. ಉಳ್ಳೂರು, ಕಾಸ್ಪಡಿ, ಬಾಳೆಗುಂಡಿ ಹತ್ತಿರದ ಸಂಪಿಗೆಸರ, ಇವರೆಲ್ಲರ ಪರಿಚಯವನ್ನು ಕೂಡ ನಾನು ಮಾಡಿದ್ದೀನಿ. ಇನ್ನು ಉಳ್ಳೂರಿನ ತಾರಾನಾಥ್ರವರು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ನನ್ನ ಲೇಖನಗಳನ್ನು ನೋಡಿ ತನ್ನ ತಾವು ಆ ವಂಶಸ್ಥರು ಅಂತ ಹೇಳಲಿಕ್ಕೆ ನಮಗೆ ನಾಚಿಕೆ ಆಗ್ತಾಯಿದೆ, ಯೋಗ್ಯತೆ ಇಲ್ಲ ನಮಗೆ ಅನ್ನುವಂಥ ಬಡತನದಿಂದ ನಾವು ಅದನ್ನು ಸಂರಕ್ಷಣೆ ಮಾಡಲಿಕ್ಕಾಗಲಿಲ್ಲ, ಇಂತಹ ಕಾರಣಗಳನ್ನು ಹೇಳಿಕೊಟ್ರು. ನಂತರ ಐದು ಸಂಪುಟವನ್ನು ನನಗೆ ಸಂಪಾದಿಸಿ ಕಳಿಸಿಕೊಟ್ರು. ಅಷ್ಟೇ ಅಲ್ಲ, ಅವರು ಆ ಪ್ರಕಟಣೆಯಾದ ಒಂದಿಷ್ಟು ಪುಸ್ತಕಗಳನ್ನು ಅದರ ಆಸಕ್ತರಿಗೆ ತಲುಪಿಸುವ ಒಂದು ಯೋಚನೆಯಲ್ಲಿ ಕೂಡ ಇದ್ದಾರೆ. ತಾವು ಆ ಸಂಪುಟಗಳನ್ನು ಓದುವ ಆಸಕ್ತಿ ಇದ್ದರೆ ಅವರ ಸಂಪರ್ಕ ಸಂಖ್ಯೆ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ನೀವು ಓದಿ ಮತ್ತು ಅವ್ರನ್ನ ಸಂಪರ್ಕ ಮಾಡಿ ಈ ಪುಸ್ತಕಗಳಿಗೆ ತಾವು ಅವರನ್ನು ತಮ್ಮ ಬೇಡಿಕೆಯನ್ನು ಇಡ್ಬೋದು. ಇದಿಷ್ಟು ಹೇಳ್ತಾ, ಒಬ್ಬ ಮಹಾಕವಿಯ ಆರನೇ ತಲೆಮಾರಿನವರು ಆ ತಲೆಮಾರಿನಲ್ಲಿ ತಾವು ಹುಟ್ಟಿದ್ದಕ್ಕೋಸ್ಕರ ಇಂಥ ಒಂದು ಸೇವೆ ಮಾಡ್ತಾ ಇರೋದು ಅಭಿನಂದನೀಯ. ಮತ್ತು ಅವರು ನಮ್ಮ ಉಳ್ಳೂರಿನವರು ಅಂತ ಹೇಳಲಿಕ್ಕೆ ಕೂಡ, ಮತ್ತು ಕವಿಯ ಕವಿ ಪರಮದೇವರ ಆರನೇ ವಂಶಸ್ಥರು ಅನ್ನೋದು ಕೂಡ ನನಗೆ ಹೇಳಲಿಕ್ಕೆ ಇಷ್ಟ ಆಗ್ತದೆ. ಅವರಿಗೆ ಅಭಿನಂದಿಸ್ತೇನೆ. ಮತ್ತು ನಾನು ಕವಿ ಪರಮದೇವರ ಪರಿಚಯವನ್ನು ಇಲ್ಲಿ ಪದೇ ಪದೇ ಮಾಡಿದ ಉದ್ದೇಶ, ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನಲ್ಲಿ ಈ ಕವಿ ನಮ್ಮವ, ನಮ್ಮ ಊರಿನವ ಅನ್ನೋಂಥ ಅಭಿಮಾನ ಬೆಳೀಲಿ, ಮತ್ತು ಈ ಒಂದು ಮಹಾಕಾವ್ಯ ಎಲ್ಲರ ಮನೆಗಳಲ್ಲೂ ಇರಲಿ. ಇದು ಕನ್ನಡದ ಮೊದಲ ಮಹಾಭಾರತ, ವ್ಯಾಸ ಮಹರ್ಷಿಗಳು ಬರೆದಂಥ ಮಹಾಭಾರತ ಅನ್ನೋದು ತಮ್ಮ ಗಮನದಲ್ಲಿರಲಿ ಮತ್ತು ಅವರಿಗೆ ನಾವು ವಿಶೇಷವಾದ ಗೌರವವನ್ನು ಈ ಮೂಲಕ ನೀಡೋಣ ಅಂತ ಹೇಳ್ತಾ ನನ್ನ ಒಂದು ಪ್ರಯತ್ನಕ್ಕೆ ನೀವೆಲ್ಲರೂ ಬೆಂಬಲಿಸಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಈ ಒಂದು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.